ಶಿವನು ಮೇಲೆ ನೋಡಿರುವ ಜನರು ಮಾಡು ಕಾಯಕವ ನಿಜದ ಅಂಕೆ ನೀಡಿರುವ ತಿಳಿಯೋ ಶಿವನೇ.
ಇವತ್ತು ಅನ್ನಪೂರ್ಣಮ್ಮ ಹಾಗೆ ಸರ್ ಎಲ್ಲ ಬಂದಿದ್ದಾರೆ, ನಿಜವಾಗ್ಲೂ ಖುಷಿ ಆಗ್ತಿದೆ. ಯಾಕೆ ಅಂದರೆ ನಿಹಾರ್ ಅವ್ರದ್ದು ಬರ್ತಡೇ ಇವತ್ತು. ಅದಕ್ಕೆ ನಮ್ಮ ಜನಸ್ನೇಹಿ ಸ್ವರ್ಗಕ್ಕೆ ಒಂದೊತ್ತಿನ ಊಟದ ವ್ಯವಸ್ಥೆ ಮಾಡಿಸಿದ್ದಾರೆ. ಅವ್ರಿಗೂ ಅವ್ರ ಕುಟುಂಬಕ್ಕೂ ಭಗವಂತ ಆಯುಷ್ಯ ಆರೋಗ್ಯ ಕೊಡಲಿ, ಸುಖ ಶಾಂತಿ ಕೊಡಲಿ. ಹಾಗೆ ಒಂದು ಹೊತ್ತಿನ ಊಟದ ವ್ಯವಸ್ಥೆ ಮಾಡಿಕೊಟ್ಟಿದ್ದಕ್ಕೆ. ನಮ್ಮ ಆಶ್ರಮದ ಬಗ್ಗೆ ಏನು ಹೇಳ್ತೀರಾ ಸರ್?
ಒಳ್ಳೆ ಕೆಲಸ ಮಾಡಿದ್ರೆ ಮುಂದುವರ್ಸ್ಕೊಂಡು ಹೋಗಿ ಅಂತ ಅಷ್ಟೇ.
ನಾನು ಹೇಳೋದಂದರೆ ತುಂಬ ಚೆನ್ನಾಗಿ ಆಶ್ರಮ ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ. ಜೊತೆಗೆ ಯೋಗಿ ಹಾಗೂ ನೀವು ತುಂಬ ಹೆಂಗೆ ಅಂದರೆ ನಿರಾಶ್ರಿತ ಅಂದರೆ ಒಂದು ದೇವರ ಮಕ್ಕಳು, ಆ ದೇವರ ಮಕ್ಕಳನ್ನು ನೀವು ಅಷ್ಟು ಚೆನ್ನಾಗಿ ನೋಡ್ಕೋತಿದ್ದಾರೆ ಅಂದರೆ ಮಕ್ಕಳಿಗಿನ್ನ ಹೆಚ್ಚಾಗಿ ನೋಡ್ಕೋತಾ ಇದ್ದೀರಾ. ಅದನ್ನೆಲ್ಲ ನಾವು ಯೂಟ್ಯೂಬಲ್ಲಿ ನಾವು ಪ್ರತಿದಿನ ನಾನು ಅದನ್ನು ತಪ್ಪದೇ ನೋಡ್ತೀನಿ. ನಮಗೂ ಕೂಡ ಏನಾದರೂ ಒಂದು ಸೇವೆ ಮಾಡಬೇಕು ಅನ್ನಿಸ್ತು. ನಮ್ಮಮ್ಮ ವಿಹಾನ್ ಬರ್ತಡೇ ಇತ್ತು, ಅದಕ್ಕೋಸ್ಕರ ನಾವು ಏನೋ ನಮ್ಮ ಕೈಲಾಗಿದ್ದು ಮಾಡೋಣ ಅಂದ್ಬಿಟ್ಟು ಖಂಡಿತ ನಾವು ಇವತ್ತು ಈ ವ್ಯವಸ್ಥೆ ಮಾಡಿದ್ವಿ. ಅದು ದೇವ್ರು ಕೊಟ್ಟಿದ್ದು, ದೇವ್ರ ಸೇವೆಗೆ ಕೊಟ್ಟಿದ್ದು, ನಮಗೇನು ತೃಣ ಮಾತ್ರ.